ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ಪ್ಲೇಸಿಗೆ ಬಂದೆ. ಯಾವುದಪ್ಪ ಅಂತಂದ್ರೆ ಸೊಗಲ್ ಅಂತ. ಅದು ನಮ್ಮ ಮದುವೆ ಆಗಿದ್ದ ಪ್ಲೇಸು. ನಾನು ಮತ್ತು ನನ್ನ ಹಸ್ಬೆಂಡ್ ಬಂದಿದ್ದೀವಿ.
ಈಗ ನೋಡಕ್ಕೆ ಹೋಗ್ತೇವೆ, ಬರ್ರಿ ನಿಮಗೂ ಮುಂದೆ ತೋರಿಸ್ತೀವಿ.
ನೋಡಕ್ಕೆ ಹೋಗ್ತೇವಿ. ನಾವು ತೋರಿಸ್ತೇವಿ, ಹೊಂಟೇವಿ ಈಗ.
ಹೋಗ್ಬಿಟ್ಟು ನಡ್ರಿ ಹಂಗೆ ಮುಂದೆ ಮುಂದೆ ತೋರಿಸ್ ನೋಡಿ.
ಸೊ ನೋಡಿ,
ಸೀತಾರಾಮ್.
ಏನಾಯ್ತು
ಮುಂದೆ ಹೋಗ್ರಿ ಗುಡ್ಡ ಇರ್ಬೇಕು ನಾವೀಗ.
ಮುಂದೆ? ಹಾಂ, ಇಷ್ಟು ಗುಡ್ಡ ಐತಲ್ಲ ಅಲ್ಲಿ.
ಅಲ್ಲಿ ನೋಡಿಲ್ಲ, ಅಷ್ಟು ಗುಡ್ಡ ಇರ್ಬೇಕಂದ್ರೆ ಹತ್ತೆ ಸಾಕಾಕೈತೆ ಅಲ್ಲಿದ ಅಲ್ಲಿ ಮುಂದಿನ ಮಠ.
ಹಾಂ, ಅಲ್ಲಿ ಮಟ್ಟ ಹೋಗ್ಬೇಕೀಗ.
ಎಕ್ದಮ್ ಮ್ಯಾಲೆ ಹೋಗ್ಬೇಕೀಗ, ಮ್ಯಾಲಿನ ಮಠ ಹತ್ಬೇಕು.
ಹಾಂ, ಅಲ್ಲಿ ಮೆಟ್ಲು ಕಾಣತ್ತಿದಿಲ್ಲೋ?
ಅಲ್ಲಿದ ಅಲ್ಲಿದ ಹೋಗೋಣ.
ಹ್ಞೂ, ಮೆಟ್ಲು ಕಾಣತ್ತ. ಸೊ ಮೆಟ್ಲಾಗ ಹೊಂಟೇವಿ.
ಸೋಮವಾರ ಇದು ಇರ್ತೈತಿ ಇಲ್ಲಿ ಜಾಸ್ತಿ.
ಮೆಟ್ಲ ಹತ್ತಿ ಮ್ಯಾಲ ಗುಡ್ಡ ಹತ್ತಿ ಸೀದಾ ಹೋಗೋದು. ಹೋಗ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಬರೋದು.
ಅಲ್ಲ, ಮುಂದೆ ಹೋಗೋಣ ನೋಡಕ್ಕೆ ಹತ್ತುವಾಗ ಇದು ಮಾಡಕ್ಕೆ
ನಾನು ಇವ್ರನ್ನ ಮದುವೆ ಆಗೋಕ್ಕೆ ಇಲ್ಲಿ ಬಂದಿದ್ದೆ, ಇಲ್ಲಿ ಕರ್ಕೊಂಡು ಬಂದಿದ್ರು. ಸೊ ಅಲ್ಲಿ ತೋರಿಸ್ತೇವೆ ಬರ್ರಿ, ನೋಡೋಣ ಹೆಂಗೈತೆ ಅಂತಂದು ಒಂದ್ಸಲ ತೋರಿಸ್ತೇವೆ ಬರ್ರಿ.
ಅಲ್ಲಿ ಮುಂದಿನ ಮಠಕ್ಕೆ ಹೋಗ್ಬೋದು ಈಗ.
ನೀವು ನೋಡೋಣ್ರಿ ಸೊಗಲ್ ಹೆಂಗೈತೆ ನಿಮ್ದು. ಹಂಗೆ
ಇಲ್ಲೇ ಐತಿ, ಇಲ್ಲೇ ಕಡೆ ಬಂದು ನೋಡಿ ನಿನ್ನ ಮ್ಯಾಗ ಏರ್ಗೈತಿ.
ಹೌದು, ಇನ್ನೂ ಭಾಳ ತಿನ್ನಕ್ತವು.
ಹ್ಞೂ, ಇಲ್ಲೇ ಐತಿ.
ನಮ್ಮ ಕಡೆ ಅಂತೂ ಏನಿಲ್ಲ ಕೂಡ.
ಹ್ಞೂ, ಅದು ಬೆನ್ನು ಹತ್ತಿಗೆ ನಿನಗೆ.
ಹಾಂ, ಇಲ್ಲೇ ನೀರ
ನೀರು ನೋಡಿದ ಅಲ್ಲಿ ಇಲ್ಲಿ.
ಎಷ್ಟು ಏನದು ಮೀನಾ ಮತ್ತ
ಏ ಮೀನಾ ಅಲ್ಲ, ಅದು ಪಕ್ಷಿ.
ಪಕ್ಷಿ ಅದಂಗೆ ಹೋಗಿ.
ಅಲ್ಲಡ ಇಲ್ಲಿ ಇದ ಮೇಲೆ ಹತ್ತಕ್ಕೆ ಭಾಳ ಸಲ ಐತಿ.
ಹಾಂ,
ಫುಲ್ ರಶ್ ಆಗ್ತೈತಿ.
ನೋಡ್ರಿ, ನಮ್ಮ ಮ್ಯಾಲ ಹೊಂಟೀವಿ,
ಈಗ ಮ್ಯಾಲೆ ಹತ್ಬೇಕು ಈಗ ನಾವು. ಭಾಳ ದೂರ ಐತಿ ಈಗ ಅದ ಮ್ಯಾಲೆ.
ಮ್ಯಾಲ ಹೊಂಟೀವಿ. ಹತ್ತೋತ್ತಿಗೆ ಸಾಕಾ ಹೋಗೈತೆ ಮರಿಯ ಫುಲ್.
ಸಿಗ್ಬರ್ತೈತಿ
ಇಲ್ಲಿ ಶಿವ ಅದ. ಸೊ ನಾವು ಶಿವನ್ ನೋಡಕ್ಕೆ ಬಂದೇವಿ.
ಕೆಳಗೆ
ಹೌದು.
ಮ್ಯಾಲೆ
ಹ್ಞೂ, ನೋಡ್ಲಾ.
ಇಷ್ಟೇ ಹೇಳಿ, ಇಷ್ಟು ಮುಂದೆ ಹೋಗ್ಬೇಡ. ಯಪ್ಪ, ಇಲ್ಲಿ ಹತ್ತದಕ್ಕೆ ಸಾಕಾಗ್ತೈತಿ.
ಹ್ಞೂ, ಇನ್ನು ಎಷ್ಟು ದೂರ ಐತ್ರಿ?
ಅಷ್ಟು ಮೇಲೆ ಐತಲ್ಲಿ,
ಅಲ್ಲಿ ತನ ಐತಿ. ಹೋಗೋಣ ಬೈಕ್ ಸೀದಾ.
ಭಾಳ ಮೇಲೆ ಹೋಗ್ಬೇಕು ಈಗ.
ಹಾಂ, ಇಲ್ಲಿ ನೋಡ್ರಿ, ಇಲ್ಲಿ ಇಷ್ಟು ಮ್ಯಾಲ ಹತ್ತಿ ಬಂದೇವಿ. ಸೊ ಇದ ಸೊಗಲು. ಇನ್ನು ಗುಡಿ ಕಡೆ ಒಳಗೆ ಹೋಗ್ಬೇಕು.
ಇಲ್ಲಿ ಬಾಳ ಇಷ್ಟು ನೋಡಿ, ಇಷ್ಟು
ಆಮೇಲೆ ಮತ್ತು ನಿಮಗೆ ಇಷ್ಟು ಕೆಳಗೆ ಕಾಣತ್ತೈತೆ ನೋಡ್ರಿ ಇಲ್ಲಿ ಹೊಳಿ. ಏನ್ರಿ ಅದು?
ಹ್ಞೂ, ಹಂಗೆ ಒಂದು ಇದನ್ನಿದೆ ಕೊಳ.
ಕೊಳ ಹೆಂಗೆ ಕಾಣತ್ತೈತೆ ನೋಡಿ. ಇಷ್ಟು ಹೈಟ್ ಬಂದೆ ನಾವು, ಇಲ್ಲೆಲ್ಲ ನೀರು ಹರಿಯಾತೈತಿ.
ಈಗ ಇಲ್ಲಿದೆ, ಇಲ್ಲಿ ಮಟ್ಟ ಮೇಲೆ ಬಂದು ನಾವೀಗ
ಹಾಂ ರೀ, ಅದೆಲ್ಲ ನೀರು ಹರಿತೈತಲ್ಲ, ಬಂದ್ ಮಾಡ್ಯಾರ.
ಇನ್ನೊಂದು ಸ್ವಲ್ಪ ಮೇಲೆ ಹೋಗ್ಬೇಕಾ? ಇಲ್ಲ, ಆ ಕಡೆ ಐತದ.
ಹಾಂ ಹಾಂ, ಅಲ್ಲಿ ಹೋಗುನ್ ಬರ್ರಿ, ಹೋಗುನು.
ಬಾ, ಅಲ್ಲಿ ಹೋಗೋಣ ಬಾ ಆ ಕಡೆ.
ಹ್ಞೂ, ಏನು ಬಿಸಿಲೈತೆ ಮರಿಯ.
ಕಟ್ ಕಟ್ ಕಟ್
ಇಲ್ಲಿ ನೋಡ್ರಿ, ಮ್ಯಾಲ ಹೊಂಟೀವಿ.
ಕೆಳಗೆ ಕಾಪಾಡಿರಿ, ಸಸ್ಯಕ್ಕೆ ಕಾಪಾಡಿರಿ.
ಹ್ಞೂ, ಏನಾಯ್ತು?
ಲಾಸ್ಟ್ ಟೈಮ್ ಇಲ್ಲೇ ಎಲ್ಲ ಇದನ್ನ ಹಾಕಿದ್ರು, ಹಂದ್ರ ಹಾಕಿದ್ರು ಇಲ್ಲಿ.
ಏನಾಗಿತ್ತು?
ಇಲ್ಲಿ ಹಂದ್ರ ಹಾಕಿದ್ರು ಇಲ್ಲಿ.
ಹಾಂ, ಏನು ಹೇಳತ್ತಾರ ನೋಡ್ರಿ.
ಇಲ್ಲಿ ಊಟ ಹಾಕ್ಸಿದ್ರು ಇಲ್ಲಿ.
ಹಾಂ, ಏನು ಹೇಳ್ರಿ?
ಇಲ್ಲಿ ಹಂದ್ರ ಹಾಕಿದ್ರ, ಇಲ್ಲಿ ಊಟ ಹಾಕ್ಸಿದ್ರ ಜಾತ್ರೆ ತವಾಗ.
ಹಾಂ, ಬಂದಿದ್ರಿ. ಹಾಂ ಹಾಂ, ಹ್ಞೂ, ನೋಡ್ಲ.
ನಾವು ಫಸ್ಟ್ ಟೈಮ್ ಬಂದಾಗ ಇಲ್ಲಿ ಇರಲಿಲ್ಲ ಡಿಸೈನ್ ಅದ.
ಹ್ಞೂ
ಈಗೆಲ್ಲ ಮಾಡ್ಸ್ಯಾರ ಇದನ್ನ ಈ ಕಡೆ ಎಲ್ಲ.
ಹ್ಞೂ ಹ್ಞೂ,
ನಮ್ಮ ಮದ್ವೆ ಟೈಮ್ದಾಗ ಇರಲಿಲ್ಲ ಇಲ್ಲಿ.
ಮಸ್ತ್ ಐತ್ಲ. ಅಲ್ಲಿ ನೀರು ಬರತ್ತಾವಲ್ಲ.
ಹ್ಞೂ, ಅಲ್ಲಿ ಬರ್ತೈತೆ ನಾನು.
ಹಾಂ, ಸ್ಲಿಪ್ಪರಲ್ಲಿ ಬಿಡೋದ್ರಿ,
ಅಲ್ಲಿ ಬಿಡೋಣ ಬಾ.
ಬಿಡೋನು.
ಹ್ಞೂ, ಇಲ್ಲಂದ್ರೆ ಅಲ್ಲಿ ಎಕ್ದಮ್ ಭಾಳ ತಳ ಬಿಡ್ಬೇಕಾಕೈತಿ.
ಮತ್ತೆ ಯಾರಿಗೆ ಎಸ್ಕೇಪ್ ಮಾಡಬಾರ್ದು ನೋಡಿ ಸ್ಲಿಪ್ಪರ್, ಹೌದಿಲ್ಲ?
ಇಲ್ಲ,
ಮ್ಯಾಲೆ ಬಿಡೋನಲ್ಲಿ
ಇಲ್ಲಿ ಬಿಡಿರಿ,
ಬಾ.
ಇಲ್ಲೇ ಬಿಡ್ರಿ ಚಪ್ಪಲ,
ನಿಮ್ಮ ಪಾದರಕ್ಷೆಗಳನ್ನು ಇಲ್ಲಿ ಬಿಡ್ರಿ.
ಇಲ್ಲೇ ಬಿಡ್ರಿ.
ಹ್ಞೂ, ನಮ್ಮ ಪಾದರಕ್ಷೆಯಲ್ಲಿ ಬಿಟ್ವಿ, ನಡೀರಿ.
ಈಗಂತೂ ಬಂದರು.
ಇಲ್ಲಿ ಹೊಸ ಮಾಡ್ಯಾರಲ್ರಿ ಇದನ್ನ, ಅದ ಅನ್ಕೊಂಡಿದ್ದು ಇಷ್ಟು ಹೈಟ್.
ಇದೆಲ್ಲ ಹೊಸದಾಗಿ ಮಾಡಿದಾರ. ನಾವು ಬಂದಾಗ ಇದೆಲ್ಲ ಇರಲಿಲ್ಲ. ನಮ್ಮ ಮದುವೆ ಟೈಮ್ದಾಗ ಇದು ಇರಲಿಲ್ಲ.
ಹಾಂ,
ಎಲ್ಲ ನೋಡಿದೆಲ್ಲ ಭಾರಿ ಮಾಡ್ಯಾರ ಈಗ.
ಹ್ಞೂ, ಮಸ್ತ್ ಆಗೈತಿ ಟೆಂಪಲ್ ಎಲ್ಲ ಕಲ್ಲಿಂದಿದು, ಕಲ್ಲಿಂದ ಟೆಂಪಲ್ ಐತಿದು.
ಬಾಯ್
ಇದೇ ದೇವ್ರು.
ಎಲ್ಲ ಕಲ್ಲಿನ ಟೆಂಪಲ್ ಇದೆ. ಅದು ಇವ್ರು ಶಿವನಲ್ಲಿ
ಹಾಂ,
ಕಡೆ ಒಳಗೆ ಹೋಗ್ಬೇಕು ನೋಡಿ.
ಹ್ಞೂ
ಇದೆಲ್ಲ ಇರಲಿಲ್ಲ ಇಲ್ಲಿ ಮುಂಚೆ. ಇಲ್ಲೆಲ್ಲ ಇದು ಇತ್ತಲ್ಲ ಕಪ್ರಾದ ಒಳಗೆ.
ಹ್ಞೂ, ಈ ಕಡೆ
ಇಲ್ಲಿ ಕಪ್ರಾಸು ಕಪ್ರಾಸು ಇಲ್ಲ ಐತಿ ಇಲ್ಲಿ.
ಇದು ಇದು
ಆ ಕಡೆ ಹಾಕಿದಾರೆ.
ಕಪ್ರ ಹಚ್ಚಿ ಬರೋನು
ಹ್ಞೂ
ಬಂದ.
ಹ್ಞೂ
ಕಪ್ರ ಹಚ್ಚಕೊಂತೇವಿ. ಕಪ್ರ ಹಚ್ಚಿ ಗುಡಿ ಒಳಗೆ ದರ್ಶನ ತಗೊಳ್ಳೋಣ. ಇಲ್ಲಿ ನೋಡ್ರಿ, ನಿಮ್ಗೆ ಎಲ್ಲರಿಗೂ ದೇವ್ರ ದರ್ಶನ ಮಾಡಿಸ್ತೇನಿ.
ಜೋರು ಮಾತಾಡಿ ಕೇಳ್ಸಂಗಿಲ್ಲ ಅದು. ದೇವ್ರ ದರ್ಶನ ಮಾಡಿಸ್ತಾನೆ ಇವತ್ತು ಇಲ್ಲಿ.
ದೇವ್ರ ದರ್ಶನ ಮಾಡಿಸ್ತೇವಿ. ಸೊ ಬರ್ರಿ, ದೇವ್ರ ದರ್ಶನ ಮಾಡಿಸೋಣ.
ಇಲ್ಲೆಲ್ಲ ಇದನ್ನಿತ್ತು ಅಷ್ಟೇ ಲಾಸ್ಟ್ ಟೈಮ್ ಇಲ್ಲಿ. ಈಗ ಹಂಗಿಲ್ಲ ಇಲ್ಲಿ. ಪರಶುರಾಮ. ನೀವು ಫೋಟೋ ಹೇಳ್ತಿಲ್ಲ ಕರೆ ಇದನ್ನು ಹಂಗಿಲ್ಲ.
ಹಾಂ, ಇದು ನಾವು ಮದುವೆ ಆಗಿದ್ದ ಇದು ಸ್ಥಳ.
ಒಂದು ಮದುವೆ ಆಗಿದ್ದು ಇಲ್ಲೇ ಇದೊಂದು ಪ್ಲೇಸ್ ಇದೆ. ಇಲ್ಲೇ ಕೂತ್ಕೊಂಡಿದ್ದು ನಾವು ಅವಾಗ.
ಹಾಂ, ಅದ ಎಲ್ಲಿ ಕುಂತಿದ್ವಿ ಹೇಳ?
ಬಾ ಕಡೆ.
ಇಲ್ಲಿ ಕುಂತಿದ್ವಿ ನಾವು, ಇಲ್ಲಿ ಕುಂತಿದ್ವಿ.
ಇಲ್ಲೇ ಕೂತ್ಕೊಂಡಿದ್ದು, ಇಲ್ಲೇ ಫೋಟೋ ತಗೊಂಡಿದ್ದು ಈ ಕಡೆ.
ಹಾಂ, ಇಲ್ಲಿ ಕುಂತು ಫೋಟೋ ತಗೊಂಡಿದ್ವಿ.
ಇಲ್ಲೇ ಕೂತ್ಕೊಂಡಿದ್ದು, ಇಲ್ಲೇ ಕೂತ್ಕೊಂಡು
ಹ್ಞೂ, ಅಲ್ಲಿ ನೀರು ಬರತ್ತಿಲ್ಲ ಸರಿ.
ಹೌದಿಲ್ಲ. ಅಲ್ಲಿ ಬರ್ತೈತಿ ನೀರು.
ಹ್ಞೂ, ಹಾಂ ಹಾಂ,
ಮೊದಲು ಭಾಳ ಬೀಳ್ತಿದ್ವು ಆ ಕಡೆ ನೀರು, ಈಗ ಅಷ್ಟೇ ಬೀಳಂಗಿಲ್ಲ.
ಕುಂಕುಮ ಇಲ್ಲ ರೀ, ವಿಭೂತಿ ಅಷ್ಟೇ.
ವಿಭೂತಿ ಅಷ್ಟೇ, ಕುಂಕುಮ ಇಲ್ಲ. ಲಾಸ್ಟ್ ಟೈಮ್ ನಾವು ಇಲ್ಲೇ ಕುತ್ಕೊಂಡಿದ್ದು. ಅಂದ್ರೆ ಲಾಸ್ಟ್ ಟೈಮ್ ಅಂದ್ರೆ ನಮ್ಮ ಮದ್ವೆ ಟೈಮ್ದಾಗ ನಮ್ಮ ಮದ್ವೆ ಫೋಟೋಸ್ ಇಲ್ಲೇ ತಗೊಂಡಿದ್ದು ನಾವು.
ಹಾಂ, ಇಲ್ಲೇ. ಹಾಂ, ಇದೇ ಜಾಗದಾಗ ಕುಂತು ನಮ್ಮ ಮದ್ವೆ ಫೋಟೋಸ್ ತಗೊಂಡಿದ್ವಿ. ಏನಪ್ಪ ಅಂದ್ರೆ ನಮ್ಮದು ಲವ್ ಮ್ಯಾರೇಜು.
ಲವ್ ಮ್ಯಾರೇಜ್.
ಸೊ ನಾನು ನಮ್ಮೂರಿಂದ ಇವ್ರ ಊರಿಗೆ ಬಂದಿದ್ದೆ ಮದುವೆ ಆಗಕ್ಕೆ. ಸೊ ಎಲ್ಲರೂ ಬಂದ್ಬಿಟ್ಟು ಇಲ್ಲಿ ನಮ್ಮ ಸೊಗಲ್ದ ಮದ್ವೆ ಮಾಡಿಸಿದ್ರು. ಇದು ಯಾರ್ಯಾರಿಗೆ ಮದ್ವೆ ಆಗೋದಿಲ್ಲ ನೋಡ್ರಿ, ಅಂದ್ರೆ ಯಾರ್ಯಾರಿಗೆ ಸ್ವಲ್ಪ ಸಮಸ್ಯೆ ಇರ್ತದೆ ನೋಡಿ, ಇಲ್ಲಿ ಬಂದು ಕೆಲವೊಬ್ಬರೆಲ್ಲ ಇದೆಲ್ಲ ಬಂದು ಹೋದ್ರ ಬೇಗ
ಎಲ್ಲ ಲೌಕರ್ ಇರ್ತೈತಿ. ಅಂದ್ರೆ ಮದ್ವೆ ಆಗ್ಬೇಕನ್ನೋರು ಇಲ್ಲಿ ಬಂದು ಕಂಕಣ ಕಟ್ಕೊಂಡು ಹೋದ್ರೆ ಲೌಕರ್ ಮದ್ವೆ ಆಕೈತೆ ಅವ್ರದ್ದು.
ಲೌಕ ಮದುವೆ ಆಗ್ತೈತಿ.
ಭಾಳ ಜನ ಬರ್ತಾರೆ ಜಾತ್ರೆ ಟೈಮ್ದಾಗ, ಭಾಳ ಮಂದಿ ಬರ್ತಾರೆ ಇಲ್ಲಿ. ನಾವು ಅದಕ್ಕಿಂತ ನಾವು ಆ ಥರ ಏನು ಮಾಡಿರಲಿಲ್ಲ, ಆದ್ರೆ ನಮ್ಮ ಮದ್ವೆ ಇಲ್ಲೇ ಆಗಿತ್ತು.
ನಮ್ಮ ಮದ್ವೆ ಇಲ್ಲೇ ಆಗಿತ್ತು ಇಲ್ಲಿ.
ನಾವಿಲ್ಲಿ ಕೂತ್ಕೊಂಡಿದ್ದು ಅಲ್ಲೇ. ಈಗೆಲ್ಲ ಇಲ್ಲಿ ಎಲ್ಲ ಚೆನ್ನಾಗೆಲ್ಲ ಮಾಡ್ಕೊಂಡಾರ ಈಗ.
ಹ್ಞೂ ಹ್ಞೂ
ಆದರೆ ನಾವು ಬಂದ ಹಿಂದ್ಕ ಬಂದಾಗ ಇಷ್ಟೆಲ್ಲ ಇರಲಿಲ್ಲ ಇಲ್ಲೆಲ್ಲ.
ಹಾಂ, ನಮ್ಮ ಮದ್ವೆ ಇಲ್ಲೇ ಅಲ್ಲ, ನಮ್ಮ ಮದ್ವೆ ಇಲ್ಲೇ ಮಾಡ್ಬೇಕಂತ ಡಿಸೈಡ್ ಆಯ್ತು.
ಫೆಸಿಲಿಟಿ ಇಷ್ಟೆಲ್ಲ ಇರಲಿಲ್ಲ, ಆದರೆ ಈಗ ಭಾಳ ಫೆಸಿಲಿಟಿ ಐತಿ. ಹಾಂ, ನಮ್ಮ ಮದ್ವೆ ಇಲ್ಲೇ ಡಿಸೈಡ್ ಆಗಿತ್ತು ಮುಂಚೆನ.
ಹಾಂ, ಅದಕ್ಕೆ ನಾವು ಇಲ್ಲೇ ಮಾಡ್ಕೊಂಡ್ವಿ.
ಶಿವನ ಟೆಂಪಲ್ದಾಗ ಮದುವೆ ಆಗ್ಬೇಕಂತ ಡಿಸೈಡ್ ಆಗಿತ್ತು, ಆದ್ರೆ ಇಲ್ಲೇ ಆತು ನಮ್ಮ ಮದ್ವೆ.
ಆಗ್ಬೇಕಂತ ಇತ್ತು, ಅದು ಖುಷಿ ನಮ್ಗೆ.
ಹಾಂ, ಅದೊಂದು ತುಂಬ ಖುಷಿ. ಅದಕ್ಕೆ ಮತ್ತೆ ನಾವು ಈಗ ಬಂದೇವಿ ಈಗ ಇಲ್ಲಿ.
ಚಲೋ ಐತಿ, ಮಸ್ತ್ ಐತಿ.
ಹಾಂ,
ಸೊ ಎಲ್ಲರೂ ಒಂದ್ಸಲ
ಎಲ್ಲ ಚಲೋ ಐತಿ ಇಲ್ಲಿ. ಸ್ವಲ್ಪ ಜಾಸ್ತಿ ಕ್ಲಾರಿಟಿಯಿಂದ ಕೇಳಲಿಲ್ಲ ಅಂದ್ರೆ ನಮ್ಮ ವಾಯ್ಸ್ ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಇಲ್ಲಿ ಅಡ್ಜಸ್ಟ್ ಮಾಡಿಕೊಡ್ರಿ ಸ್ವಲ್ಪ.
ಕೇಳಿಸ್ತೈತಿ, ಅಡ್ಜಸ್ಟ್ ಮಾಡ್ಕೊಳ್ರಿ. ಹಾಂ,
ಫ್ರಂಟ್ ಐತಿ ಅಲ್ಲಿ.
ಇದ್ದವ್ರ ಮೇಲೆ ಇದು
ಫಸ್ಟ್ ಇದನ್ನು ಬಿದ್ದಿಲ್ಲ ಇದಿಲ್ಲಿ. ಹೋಗೋಣ ಬರ್ರಿ.
ಲಿಂಗ ಐತಿ,
ಇಲ್ಲೊಂದು ಶಿವನ ಲಿಂಗ ಇದೆ.
ಲಿಂಗ ಐತಿ. ನಮಸ್ಕಾರ
ಎಷ್ಟು ಗುಹೆದಾಗ ಐತಿದ.
ಹೆಂಗೈತಿ ನೋಡು.
ನಮ ಶಿವಾಯ.
ಓಂ ನಮಃ ಶಿವಾಯ. ಎಲ್ಲರೂ ಓಂ ನಮಃ ಶಿವಾಯ.
ಬ್ಯಾಟ್ರಿ ಹಿಡಿದಂತಲ್ಲ. ನೋಡ್ಕೊಡ್ರಿ, ಇಲ್ಲೊಂದು ಇದನ್ನ ಐತಿ ನೋಡ್ರಿ, ಇಲ್ಲಿ ಹೆಂಗೈತಿ. ನಮ ಶಿವಾಯ. ಶಿವನ ಲಿಂಗ ಐತಿ ಇಲ್ಲೊಂದು ವಾಸನೆ. ಈಗ ಅಲ್ಲಿ ನಾವು ಕೂತ್ಕೊಂಡಿದ್ದು ಒಳಗೆ, ಅಂದ್ರೆ ಇಲ್ಲಿ ಒಳಗೆ ಹೋಗಿದ್ದಿಲ್ಲ ನಾವೀಗ. ಹೋದಾಗ ಸುಮ್ಮನೆ ಕೂತ್ಕೊಂಡಾಗ ದೇವರ ಬಲಗೈ ಕಡೆಯಿಂದ ಹೂ ಬಿತ್ತು.
ಹೋದಾಗ ಹಾಂ ಹೂವು ಯಾರು
ನಾವೇನು ಬೇಡ್ಕೊಂಡಿಲ್ಲ, ಸೊ ಹಂಗೆ ಬಿತ್ತದ, ಎದಕ್ಕಂತ ಗೊತ್ತಿಲ್ಲ, ಬಟ್ ಚಲೋ ಆಗಲಿ ಅಂತೇಳಿ.
ನಮ್ಮ ಅಜ್ಜಿ ದೇವ್ರಿಗೆ ಅದಕ್ಕೆ ಮದುವೆ ಆಗಿ ಎಷ್ಟು ವರ್ಷಕ್ಕೆ ಒಂದೇ ಅಂತ.
ಹ್ಞೂ, ಅದಕ್ಕೆ ಹಾಂ, ಅದಕ್ಕೆ ಮದುವೆ ಆಗಿ 8 ವರ್ಷ, 8 ವರ್ಷ ಅಂದ್ರೆ ಜಾಸ್ತಿ ಆಗಿಲ್ಲ, 2 ವರ್ಷ ಆಗೈತಿ, 2.5 ವರ್ಷ ಆಗೈತೆ ಅಷ್ಟೇ, ಭಾಳ ಏನಿಲ್ಲ.
ಇಷ್ಟು ವರ್ಷ 2.5 ವರ್ಷ ಆಗೈತಿ. ಅದಕ್ಕೆ ಶಿವಂಗ ಇಷ್ಟ ಆಗೈತಿ.
ಅದಕ್ಕೆ ಶಿವನ ಗುಡಿಗೆ ಬಂದಿದ್ವಿ,
ನಾವು ಬರ್ಬೇಕಂತಂದು ಭಾಳ ಇದು ಮಾಡ್ಕೊಂಡಿದ್ವಿ.
ನೋಡಿದ್ವಿ. ನಮ ಶಿವಾಯ. ಅಲ್ಲಿ ನಮಸ್ಕಾರ ಮಾಡಲ್ಲ ನಾವು.
ಇಲ್ಲಿ ನೋಡ್ರಿ, ನನಗೋಸ್ಕರ ನಮ್ಮ ಯಜಮಾನ್ರು ಕವಳಿ ಹಣ್ಣು ತರಕ್ಕೆ ಹೋಗ್ಯಾರು. ಸೊ ಯಾರು ನಿಂತಾರಲ್ಲೇ, ಅದ್ರ ಬಾಜುಕ್ ನಿಂತಾರವರು, ಕಾಣತಿಲ್ಲ. ಈಗ ತೊಗೊಂಡು ಬರ್ತಾರೆ ನೋಡ್ರಿ. ನನಗೋಸ್ಕರ ಕವಳೆ ಹಣ್ಣು ತರಕ್ಕೆ ಹೋಗ್ಯಾರ, ಬಂತು ನೋಡ್ರಿ, ಬರಾತಾರ. ಎಷ್ಟ್ರಿ?
20 20.
20 ರೂಪಾಯಿ.
ಹ್ಞೂ.
ಚೆನ್ನಾದವು ಹೇಳ್ರಿ, ಕೊಡ್ರಲ್ಲ ಒಂದು.
ಚೆನ್ನಾಗದಾವ.
ನೋಡ್ರಿ ಹೆಂಗದಾವ ಹಣ್ಣು.
ನೋಡ್ರಿ ಹೆಂಗದಾವು.
ನಂಗೆ ತಿನ್ಸು.
ಏನೇನು ತಂದೈತಿ ನಾ ತೋರಿಸ್ತಾಮದಿಲ್ಲ.
ನೋಡ್ರಲ್ಲ.
ಇದು ಹನಿ ಕೇಕ್.
ಹನಿ ಕೇಕ್ ತಂದೀವಿ.
ಇದು ಹಿಂಗೆ ಸೈಡ್ ಇಡ್ತೇನೆ ಇಲ್ಲೇ. ಹನಿ ಕೇಕ್ ತಂದೇವಿ. ಆಮೇಲೆ ಈಕಿಗೆ ನಾನು ಚಾಕ್ಲೇಟ್ ಕೊಡ್ಸೀನಿ ಒಂದು, ದೊಡ್ಡದು ಕೊಡಿಸಿಲ್ಲ, ಸಣ್ಣದು ಕೊಡ್ಸೀನಿ.
ಮತ್ತು
ಆಮೇಲೆ ಇದೊಂದು ವೆಜ್ ಪ್ಯಾಟೀಸ. ಈಗ ಮೊದಲು ಯಾವ ತಿನ್ನೋನು?
ಸ್ವೀಟ್.
ಓಕೆ.
ಸ್ವೀಟ್ ತಿನ್ನೋನು.
ಹ್ಞೂ.
ಈಗ ನಾವು ತಿಂತೇವಿ.
ಸ್ವೀಟ್ ಸ್ವೀಟ್
ನೋಡ್ರಿ ಹೆಂಗೆ ತಿಂತೇವಂತ.
ಹಿಡ್ಕೋಪಿ.
ತಿನ್ನಿಸ್ರಲ್ಲ
ಅಲ್ಲಿ ನೋಡಿದ್ರೆ
ರೀ.
ತಡಿಲಾಪಿ ತೆಗಿತೀನಿ.
ವಿಡಿಯೋ ಸ್ವಲ್ಪ ಕಪ್ಪು ಬರ್ತೈತಿ,
ಕಪ್ಪರ್ತೈತಿ.
ಯಾಕಂದರೆ ಇಲ್ಲಿ ಭಾಳ ಗಿಡ ಮರಗಳು ಅದಾವ. ಸೊ ಅದಕ್ಕೆ ವಿಡಿಯೋ ಕಪ್ಪು ಬರತೈತಿ.
ಅಲ್ಲಿ ನೋಡಿ ಕರ್ಲಾತಿ. ಹ್ಞೂ ಹ್ಞೂ
ಸೊ ಅಡ್ಜಸ್ಟ್ ಮಾಡ್ಕೊಳ್ರಿ.
ಅಡ್ಜಸ್ಟ್ ಮಾಡ್ಕೋರಿ. ಹನಿ
ಹನಿ ಅಪ್ಪ ಎಲ್ಲ ಹನ್ಸಕತ್ತಿ.
ಏ ನೋಡಿದ್ದಿ ತಿನ್ನಪ್ಪ.
ನಾನು ತಿನ್ನಿಸ್ ಫಸ್ಟ್.
ಮ್ಯಾಲಿಲ್ಲ.
ಈಗ ನಾವು ತಿಂತೇವಿ, ಯಾಕಂದ್ರೆ ಎಲ್ಲ ಫುಲ್ಲು ಇದಾಗತೈತಿ, ಅದು ಫುಲ್ ಹನ್ಕಾತೈತಿ.
ಹ್ಞೂ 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 ಬಿಡ್ತದೆಲ್ಲ.
ಮತ್ತು ನಮ್ಮ ಮ್ಯಾಲೆ ಮತ್ತು ಇರಿವಿ ಮತ್ತು ನೋಡ ಮುಟ್ಕೊಂಡ್ಬಿಟ್ಟೆವು ಅದಕ್ಕೆ.
ಹ್ಞೂ.